Welcome to Teaching Adda, dear friends.
ಯಾಕೆ ಇಂಪಾರ್ಟೆಂಟ್ ಅಂದ್ರೆ ನಾವು ಕ್ವಶನ್ಸ್ ಪೇಪರ್ ಅನ್ನ ರೆಫರ್ ಮಾಡ್ಬೇಕಾಗ್ತದೆ. ಅಂದ್ರೆ ಯಾವ ರೀತಿ ಕ್ವಶನ್ಸ್ ಬರ್ತದೆ, ಯಾವ ಕಾನ್ಸೆಪ್ಟ್ ಮೇಲೆ ಕ್ವಶನ್ಸ್ ಬರ್ತದೆ, ಯಾವುದಕ್ಕೆ ಹೆಚ್ಚು ಮಹತ್ವ ಕೊಡ್ಬೇಕಂತಕ್ಕಂಥದ್ದು ನಾವು ಪ್ರತಿಯೊಬ್ರು ಕ್ವಶನ್ ಪೇಪರ್ ಬಿಡಿಸಿ ಆದ್ಮೇಲೆ ನಾವು ಓದ್ಬೇಕಾಗ್ತದೆ. ನಾನು already Indian polity and Lakshmikant sir ಅವ್ರ ಬುಕ್ಸ್ ಅನ್ನ ಓದಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ. ಇದು ಇವಾಗ ಕನ್ನಡದಲ್ಲಿಯೂ ಟ್ರಾನ್ಸ್ಲೇಟ್ ಆಗಿದೆ, ಕನ್ನಡದಲ್ಲಿಯೂ ಲಭ್ಯ ಇದೆ. ನಾವು ಕನ್ನಡ ಮೀಡಿಯಂ ಅಂತ ಹೇಳಿ ಬಂದಾಗ ಕೆ ಎಂ ಸುರೇಶ್ ಸರ್ ಅವ್ರು ಮತ್ತೆ ರಂಗನಾಥ್ ಸರ್ ಅವ್ರ ಬುಕ್ಸ್ ಅನ್ನ ಓದ್ಬಹುದು. ಇಲ್ಲಿ ಏನಂದ್ರೆ ಒಂದ್ ಬುಕ್ಸ್ ಅನ್ನ ಟೆನ್ ಟೈಮ್ಸ್ ಓದ್ಬಹುದು. ಆದ್ರೆ ನಮ್ಗೆ ಕೆ ಎಸ್ ಮತ್ತೆ I S mains ಅಲ್ಲಿ ನಾವು ಎಸ್ಸೆ ಬರೆಯುವುದರಿಂದ ನಾವು ಆಲ್ಮೋಸ್ಟ್ ಹೆಚ್ಚು ಬುಕ್ಸ್ ರೆಫರ್ ಮಾಡೋದು ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ನಮಸ್ಕಾರ ಸ್ನೇಹಿತರೆ, In this session, I will explain you some important topics and constitution. ಭಾರತದ ಸಂವಿಧಾನದಲ್ಲಿ ಹದಿನೈದರಿಂದ ಇಪ್ಪತ್ತು ಮಾರ್ಕ್ಸ್ಗಳು ಬಂದಿದೆ. ನಾವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ತೆಗೆದಾಗ ಪಿ ಡಿ ಒ ಆಗಲಿ, ವಿಲೇಜ್ ಅಕೌಂಟೆಂಟ್ ಆಗಲಿ, P C to up to I S ವರೆಗೂ ಹತ್ತು, ಹದಿನೈದು, ಇಪ್ಪತ್ತು ಮಾರ್ಕ್ಸ್ ನಮ್ಮ indian constitution ಭಾಗದಿಂದ ಬಂದಿದೆ. ಹಾಗಾಗಿ ಇದು ನಮ್ಗೆ ಪಿ ಸಿ ಎಕ್ಸಾಮ್ ಆಗ್ಲಿ, ಪಿ ಎಸ್ ಐ ಎಕ್ಸಾಮ್ ಆಗ್ಲಿ ಅಷ್ಟೇ ಅಲ್ಲ, ನಮ್ಗೆ ಕೆ ಎಸ್ ಮತ್ತು I S main ಎಕ್ಸಾಮ್ಗೂ, I S ಮತ್ತು ಕೆ ಎಸ್ ಮೇನ್ಸ್ ಎಕ್ಸಾಮ್ಗೂ ನಮ್ಗೆ ಭಾರತದ ಸಂವಿಧಾನ ಥಿಯರಿ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಈ ಸೆಷನ್ ಅಲ್ಲಿ ನಾವು ನಮ್ಗೆ ಭಾರತ ಸಂವಿಧಾನದಲ್ಲಿ ಬರ್ತಕ್ಕಂತಹ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವ್ಯಾವು, ಯಾವುದಕ್ಕೆ ನಾವು ಹೆಚ್ಚಿನ ಮಹತ್ವವನ್ನ ಕೊಡ್ಬೇಕು, ಕಡಿಮೆ ಸಮಯದಲ್ಲಿ ನಾವು ಇದನ್ನೆಲ್ಲ ಯಾವ ರೀತಿ ಓದ್ಕೋಬೇಕು ಅಂತ ಒಂದೊಂದಾಗಿ ನೋಡೋಣ. ಇಲ್ಲಿ ನಮ್ಮ ಸಂವಿಧಾನದಲ್ಲಿ ಎಷ್ಟು ಅನುಸೂಚಿಗಳಿದೆ ಅಂತಕ್ಕಂಥದ್ದು ಪಿ ಸಿ ಎಕ್ಸಾಮ್ ಅಲ್ಲಿ ಕೇಳಿರುವಂತಹ ಪ್ರಶ್ನೆ. ಇನ್ನ ಈ ಕೆ ಎಸ್ ಮತ್ತೆ ಪಿ ಎಸ್ ಐ ಅಲ್ಲಿ ಯಾವ ರೀತಿ ಕ್ವಶನ್ಸ್ ಬರುತ್ತಂದ್ರೆ, ಸಂವಿಧಾನದ ಎರಡನೇ ಅನುಸೂಚಿ ಏನ್ ಹೇಳ್ತದ, ಅದೇ ರೀತಿ ಸಂವಿಧಾನದ ಒಂಬತ್ತನೇ ಅನುಸೂಚಿ ಏನ್ ಹೇಳ್ತದ, ಈ ರೀತಿ ಕ್ವಶನ್ಸ್ ಇಲ್ಲಿ ಅರೈಸ್ ಆಗತ್ತೆ. ಹಾಗಾಗಿ ನಾವಿಲ್ಲಿ ಪ್ರತಿಯೊಂದು ಅನುಸೂಚಿಯನ್ನ ಓದ್ಬೇಕಾಗ್ತದೆ. ಇದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶಾರ್ಟ್ ಕಟ್ ಒಂದ್ ಸ್ಮಾಲ್ ವಿಡಿಯೋ ಮಾಡಿರ್ತೀನಿ, ಯಾವ ರೀತಿ ಇದನ್ನು ನಾವು ಪರ್ಮನೆಂಟ್ ಆಗಿ ನೆನ್ಪಿಟ್ಕೊಳ್ಳುವುದಂತ ಹೇಳಿ. ಈಗ ಒಂದೊಂದಾಗಿ ನೋಡ್ಬೇಕಂತಂದ್ರೆ ನಮ್ಗೆ ಹನ್ನೆರಡು ಅನುಸೂಚಿಗಳು ಇಂಪಾರ್ಟೆನ್ಸ್ ಆಗ್ತದೆ. ಇನ್ ಅದೇ ರೀತಿ ನಮ್ಮ ಸಂವಿಧಾನದಲ್ಲಿ ಬರ್ತಕ್ಕಂತಹ ಭಾಗಗಳು ಭಾಗಗಳು ಕೂಡ ನಮ್ಗೆ ತುಂಬಾ ಅವಶ್ಯಕ ಆಗ್ತದೆ. ಯಾವ ರೀತಿ ನಮ್ಮ ಸಂವಿಧಾನದಲ್ಲಿ ಇಪ್ಪತ್ತೈದು ಭಾಗಗಳಿದಾವೆ, ಅದರಲ್ಲಿ ಕೆಲವೊಂದು ಉಪಭಾಗಗಳಿದಾವೆ. ಸಂವಿಧಾನದ ಎರಡನೇ ಭಾಗ ಏನನ್ನ ತಿಳಿಸ್ಕೊಡ್ತದ, ಪೌರತ್ವ ಬಗ್ಗೆ ತಿಳಿಸ್ಕೊಡ್ತದ ಅಂತ ನಾವು ಹೇಳ್ತೀವಿ. ಇನ್ನು ಅದೇ ರೀತಿ ಸಂವಿಧಾನದ ಮೂರನೇ ಭಾಗ ಏನ್ ಹೇಳ್ಕೊಡ್ತದ, ಮೂಲಭೂತ ಹಕ್ಕುಗಳು.
ನಮ್ಗೆ ಮೂಲಭೂತ ಹಕ್ಕುಗಳು ಬಹಳ ಇಂಪಾರ್ಟೆನ್ಸ್. ಇನ್ ಅದೇ ರೀತಿ ಡಿ ಪಿ ಎಸ್ ಪಿ ಅಂತ ಹೇಳ್ತೀವಿ ನಾವು, ರಾಜನೀತಿ ನಿರ್ದೇಶಕ ತತ್ವಗಳು. ಹಾಗಾಗಿ ಸಂವಿಧಾನದಲ್ಲಿ ಬರ್ತಕ್ಕಂತಹ ಇಪ್ಪತ್ತೆರಡು ಭಾಗಗಳು ನಮ್ಗೆ ಬಹಳ ಇಂಪಾರ್ಟೆನ್ಸ್ ಆಗ್ತದೆ. ಈ ಭಾಗಗಳನ್ನ ನಾವು ಒಂದು I A S story ಮುಖಾಂತರ ಯಾವ ರೀತಿ ನೆನ್ಪಿಟ್ಕೋಬೇಕಂತ ಹೇಳಿ ನಾನು ಇದನ್ನ ಅನುಸೂಚಿಯಲ್ಲಿ ಮಾಡ್ಕೊಡ್ತೀನಿ, ಶಾರ್ಟ್ ಕಟ್ ವಿಡಿಯೋ. ಇನ್ ನೆಕ್ಸ್ಟ್ ಅಂತ ಹೇಳಿ ಬಂದಾಗ ಸಂವಿಧಾನದಲ್ಲಿ ಬರ್ತಕ್ಕಂತಹ ಇಪ್ಪತ್ತೆರಡು ಭಾಗಗಳನ್ನ ನಾವು ಇಲ್ಲಿ ಗಮನಿಸಬಹುದು. ಇನ್ನ ಸಂವಿಧಾನದಲ್ಲಿ ಏನೇನ್ ಇಂಪಾರ್ಟೆನ್ಸ್ ನಾವು ನೋಡೋಣ. ಸಂವಿಧಾನಾತ್ಮಕ ಸಂಸ್ಥೆಗಳು ಮೊನ್ನೆ P S I question two thousand nineteen ಅಲ್ಲಿ ಕೇಳಿದ್ರು, ಚುನಾವಣಾ ಇದು ಸಂವಿಧಾನಾತ್ಮಕ ಸಂಸ್ಥೆಯೋ ಅಥವಾ ಸಂವಿಧಾನೇತರ ಸಂಸ್ಥೆಯೋ ಅಂತ ಹೇಳಿ. ಇದು ಚುನಾವಣೆ ಅಂತಕ್ಕಂಥದ್ದು ಒಂದು ಸಂವಿಧಾನಾತ್ಮಕ ಸಂಸ್ಥೆಯಾಗಿದೆ ಅಂತ ಹೇಳ್ತೀವಿ. ಕೇಂದ್ರ ಲೋಕಸೇವಾ ಆಯೋಗ, ರಾಜ್ಯ ಲೋಕಸೇವಾ ಆಯೋಗ, ಇಲ್ಲಿ ನಾನು ಇಲ್ಲಿ ಬರ್ದಿರ್ತೀನಿ ಹತ್ತು ಸಂವಿಧಾನಾತ್ಮಕ ಸಂಸ್ಥೆಗಳು ಅಂತ ನಾವು ಹೇಳ್ತೀವಿ. ಇನ್ನ ನೆಕ್ಸ್ಟ್ ಒಂದ್ ಅಂತ ಹೇಳಿ ಬಂದಾಗ ಸಂವಿಧಾನೇತರ ಸಂಸ್ಥೆಗಳು ಅಂತ ಹೇಳ್ತೀವಿ ನಾವು. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ, ಈ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದ್ರೆ ಭಾರತದ ಪ್ರಧಾನಮಂತ್ರಿಯವರಾಗಿರ್ತಾರೆ. ಅದೇ ರೀತಿ ನೀತಿ ಆಯೋಗ ಇದೊಂದು ಸಂವಿಧಾನೇತರ ಸಂಸ್ಥೆಯಾಗಿದೆ ಅಂತ ಹೇಳ್ತೀವಿ. ಟೋಟಲಿ ಇಲ್ಲಿ ಹತ್ತು ಸಂವಿಧಾನಾತ್ಮಕ ಸಂಸ್ಥೆಗಳು ಮತ್ತು ಸಂವಿಧಾನೇತರ ಸಂಸ್ಥೆಗಳು ಬಂದಿರ್ತದೆ. ಸೊ ಇದು ಕೂಡ ನಮ್ಗೆ ಇಲ್ಲಿ ಭಾರತ ಸಂವಿಧಾನವನ್ನ ನಾವು ಓದುವಾಗ ಇದನ್ನ ಕಂಪಲ್ಸರಿ ಆಗಿ ಓದ್ಬೇಕಾಗ್ತದೆ. ಇನ್ನ ಮುಂದೆ ನೋಡ್ಬೇಕಂತಂದ್ರೆ ಪ್ರಸ್ತಾವನೆಯಲ್ಲಿ ನಾವು ಕೆಲವೊಂದಿಷ್ಟು ಪದಗಳನ್ನ ಸೇರಿಸಿದ್ದೀವಿ, ಕೆಲವೊಂದು ಪ್ರಮುಖವಾದ ಪದಗಳನ್ನ ಆಡ್ ಮಾಡಿದ್ದೀವಿ. ಸಮಾಜವಾದಿ, ಜಾತ್ಯತೀತ, ಐಕ್ಯತೆ. ನಮ್ಮ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿ ಮಾಡಿ ನಲವತ್ತೆರಡನೇ ಅಮೆಂಡ್ಮೆಂಟ್ ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ನಾವು ಕೆಲವೊಂದು ಅಂಶಗಳನ್ನ ನಾವು ಸೇರಿಸಿದ್ವಿ. ಸೊ ಅವು ಯಾವ್ಯಾವ ಅಂತ ಹೇಳಿ ಅದನ್ನ ನಾವು ನೋಡ್ಕೋಬೇಕಾಗ್ತದೆ. ಇನ್ ನೆಕ್ಸ್ಟ್ ಐವತ್ತೈದು ಬಾರಿ ಟೈಮ್ಸ್ ಪ್ರಶ್ನೆ ಬಂದಿದೆ. ನಾವು ಡೈಸ್ ಡೈಸ್ ಅಂತಕ್ಕಂಥದ್ದು ಅದನ್ನು ನಾವು ತಗೊಂಡ್ಮೇಲೆ ಅಲ್ಲಿ ಯಾವ ರೀತಿ ಇದೆ ಕ್ವಶನ್ಸ್ ಅಂದ್ರೆ P C to up to I S ವರೆಗೆ ಅಲ್ಲಿ ನಮ್ಗೆ ಸಂವಿಧಾನದಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಕ್ವಶನ್ಸ್ ಅನ್ನು ನಾವು ನೋಡಿದಾಗ ಫಿಫ್ಟಿ ಫೈವ್ ಟೈಮ್ಸ್ ಪ್ರಸ್ತಾವನೆ ಬಗ್ಗೆ ಬಂದಿದೆ ಅಂತ ಹೇಳ್ತೀವಿ. ಇನ್ ನೆಕ್ಸ್ಟ್ ಇಲ್ಲಿ ಏನೇನ್ ಇಂಪಾರ್ಟೆಂಟ್ ಡೇಟ್ಸ್, ಯಾವ ದಿನಾಂಕದಂದು ಸಂವಿಧಾನ ರಚನಾ ಸಭೆ ನಡೆಯಿತು, ರಚನಾ ಸಮಿತಿಯಲ್ಲಿ ಭಾಗವಹಿಸಿದ ಪ್ರಮುಖ ವ್ಯಕ್ತಿಗಳು, ಕರಡು ಸಮಿತಿ ಮತ್ತೆ ಸದಸ್ಯರು. ಇಲ್ಲಿ ನಾವು ನೋಡ್ಬೇಕಂತಂದ್ರೆ ಸಂವಿಧಾನದ ರಚನೆಯಲ್ಲಿ ಹದಿನೈದು ಜನ ಮಹಿಳೆಯರು ಭಾಗವಹಿಸ್ತಾರೆ. ಅದರಲ್ಲಿ ಪ್ರಮುಖರು ಯಾರ್ಯಾರಂತಂದ್ರೆ ಸುಚೇತಾ ಕೃಪಲಾನಿ, ಸರೋಜಿನಿ ನಾಯ್ಡು, ವಿಜಯಲಕ್ಷ್ಮಿ ಪಂಡಿತ್ ರವರು ಇವರು ಭಾಗವಹಿಸಿದಂತಹ ಪ್ರಮುಖ ಮಹಿಳೆಯರು ಅಂತ ಹೇಳ್ತೀವಿ. ಇನ್ನು ಇಲ್ಲಿ ಇಪ್ಪತ್ತೆರಡು ಸಮಿತಿಗಳು ಭಾಗವಹಿಸ್ತವೆ. ಅದರಲ್ಲಿ ಪ್ರಮುಖ ಸಮಿತಿ ಅಂತಂದ್ರೆ ಕರಡು ಸಮಿತಿ. ಇದರ ಅಧ್ಯಕ್ಷತೆಯನ್ನು ಡಾಕ್ಟರ್ ಬಾಬಾ ಸಾಹೇಬ್ರವರು ವಹಿಸಿರ್ತಾರೆ. ಇದು ಇಪ್ಪತ್ತೊಂಬತ್ತು ಆಗಸ್ಟ್ ಹತ್ತೊಂಬತ್ ನೂರ ನಲವತ್ತೇಳು.
ಹತ್ತೊಂಬತ್ ನೂರ ನಲವತ್ತೇಳರಂದು ರಚನೆ ಆಗ್ತದೆ ಅಂತ ಹೇಳ್ತೀವಿ. ಇದನ್ನ ನಾವು ಈ ರೀತಿ ಓದ್ಕೋಬೇಕು. ಅಂದ್ರೆ ಯಾವ ಸಮಿತಿ, ಕರಡು ಸಮಿತಿ ಸದಸ್ಯರು ಯಾವ್ಯಾವ ರೀತಿ ಅದನ್ನ ಅವರು ರಚನೆ ಮಾಡಿದ್ರು, ಅದರಲ್ಲಿ ಭಾಗವಹಿಸಿದ ಪ್ರಮುಖ ಸಮಿತಿಗಳು ಅಂತಂತ ನಾವು ನೋಡ್ಕೋಬಹುದು. ಇನ್ನು ಥರ್ಡ್ ಒನ್ ಅಂತ ಹೇಳಿ ಬಂದಾಗ ಮೂಲಭೂತ ಹಕ್ಕುಗಳು. ಒಬ್ಬ ವ್ಯಕ್ತಿಗೆ ಬದುಕಲು ಬೇಕಾಗುವಂತಹ ಮೂಲಭೂತ ಹಕ್ಕುಗಳು. ಇಲ್ಲಿ ಮೂಲಭೂತ ಹಕ್ಕುಗಳ ಮೇಲೆ ಯಾವ ರೀತಿ ಕ್ವಶನ್ಸ್ ಬಂದಿದೆ ಅಂದ್ರೆ ಸಂವಿಧಾನದ ಹನ್ನೆರಡರಿಂದ ಮೂವತ್ತೈದನೇವರೆಗಿನ ವಿಧಿಗಳು. ನಮ್ಮ ಸಂವಿಧಾನದಲ್ಲಿ ಹದಿನಾಲ್ಕನೇ ವಿಧಿ ಏನ್ ಹೇಳ್ತದೆ ಅಂದ್ರೆ ಸಮಾನತೆ ಹಕ್ಕು ಹೇಳ್ತದೆ. ಸೊ ಇಲ್ಲಿ ಪ್ರತಿಯೊಂದು ವಿಧಿಗಳು ಇಂಪಾರ್ಟೆನ್ಸ್ ಆಗ್ತದೆ. ಇನ್ನ ಯಾವ ವಿಧಿ ಏನನ್ನ ಹೇಳ್ತದೆ ಅಂತ ಹೇಳಿ ಅಂತಕ್ಕಂಥದ್ದು ನಮಗೆ ಇಂಪಾರ್ಟೆನ್ಸ್. ಮೂವತ್ತೆರಡನೇ ವಿಧಿ ಏನ್ ಹೇಳ್ತದೆ? ಸಂವಿಧಾನಾತ್ಮಕ ಪರಿಹಾರ ಹಕ್ಕು ಬಗ್ಗೆ ಹೇಳ್ತದೆ. ಸೊ ಅದನ್ನ ನಾವು ಅಂಬೇಡ್ಕರ್ ಅವರ ಆತ್ಮ ಅಂತ ಹೇಳಿ ಕರೆದ್ರು. ಇನ್ನ ಭಾಗಗಳು, ಸಂವಿಧಾನದಲ್ಲಿ ಇರ್ತಕ್ಕಂತಹ ಮೂಲಭೂತ ಹಕ್ಕುಗಳು ಇಂಪಾರ್ಟೆನ್ಸ್ ನಮಗಿದು. ಈ ಚಾಪ್ಟರ್ ಬಹಳ ಇಂಪಾರ್ಟೆನ್ಸ್. ಯಾಕಂದ್ರೆ ನಾವು ಮೂಲಭೂತ ಹಕ್ಕುಗಳ ಹಕ್ಕುಗಳ ರಕ್ಷಕ ಅಂತ ಹೇಳಿ ನಾವು ಸುಪ್ರೀಂ ಕೋರ್ಟ್ ಅನ್ನ ಕರಿತೀವಿ. ಯಾಕಂದ್ರೆ ಮೂಲಭೂತ ಹಕ್ಕುಗಳು ಸುಪ್ರೀಂ ಕೋರ್ಟ್ ಅಂಡರ್ ದಲ್ಲಿ ಬರ್ತದೆ ಅಂತ ಹೇಳ್ತೀವಿ. ಹಾಗಾಗಿ ನಮ್ಮ ಮೂಲಭೂತ ಹಕ್ಕುಗಳ ಚಾಪ್ಟರ್ ಬಹಳ ಇಂಪಾರ್ಟೆನ್ಸ್ ಆಗ್ತದೆ. ಇನ್ನು ಅದೇ ರೀತಿ ನೆಕ್ಸ್ಟ್ ನಾವು ಮೂಲಭೂತ ಕರ್ತವ್ಯಗಳನ್ನ ನೋಡ್ಕೋಬಹುದು. ಮೂಲಭೂತ ಕರ್ತವ್ಯ ಅಂತ ಹೇಳಿ ಬಂದಾಗ ಯಾವ ಭಾಗದಲ್ಲಿ ಕಂಡು ಬರ್ತದ, ಯಾವ ಆರ್ಟಿಕಲ್ ಮತ್ತೆ ಮೂಲಭೂತ ಕರ್ತವ್ಯಗಳ ಸಂಖ್ಯೆ ಎಷ್ಟು, ಇದು ಕೂಡ ಮೂವತ್ತೈದು ಟೈಮ್ಸ್ ಪ್ರಶ್ನೆ ಬಂದಿದೆ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ನೋಡ್ಬೇಕಾದ್ರೆ ರಾಜನೀತಿ ನಿರ್ದೇಶಕ ತತ್ವಗಳಂತ ಹೇಳ್ತೀವಿ ನಾವು. ಇದು ಡಿ ಪಿ ಎಸ್ ಪಿ ಅಂತ ಹೇಳ್ತೀವಿ. ಸಂವಿಧಾನದ ಮೂವತ್ತಾರರಿಂದ ಐವತ್ತೊಂದರವರೆಗಿನ ವಿಧಿಗಳು ಇಲ್ಲಿ ಬಹಳ ಇಂಪಾರ್ಟೆನ್ಸ್ ಆಗ್ತದೆ. ನಾವು ಇಲ್ಲಿ ಹೆಚ್ಚಿನ ಮಹತ್ವ ಇಲ್ಲಿ ಕೊಡ್ಬೇಕಾಗ್ತದೆ. ಯಾವ ವಿಧಿ ಏನನ್ನ ಹೇಳ್ತದೆ ಅಂತ ನಾವು ಇಲ್ಲಿ ನೋಡ್ಕೋಬೇಕು. ಇದು ಕೂಡ ಏಯ್ಟಿ ಪರ್ಸೆಂಟ್ ಟೈಮ್ಸ್ ಪ್ರಶ್ನೆ ಬಂದಿದೆ. ಈ ರಾಜನೀತಿ ನಿರ್ದೇಶಕ ತತ್ವಗಳನ್ನ ನಾವು ಎಲ್ಲಿಂದ ಎರವಲ್ ಪಡ್ಕೊಂಡ್ವಿ, ಈ ಲಕ್ಷಣವನ್ನ ನಾವು ಎಲ್ಲಿಂದ ಎರವಲ್ ಪಡ್ಕೊಂಡ್ವಿ ಅನ್ನೋಕಂತ ಕಾನ್ಸೆಪ್ಟ್ ಇಲ್ಲಿ ಇಂಪಾರ್ಟೆನ್ಸ್ ಆಗ್ತದೆ. ಇನ್ನ ನೆಕ್ಸ್ಟ್ ನೋಡ್ಬೇಕಂದ್ರೆ ಭಾರತದ ರಾಷ್ಟ್ರಪತಿಗಳು ಮತ್ತು ಉಪರಾಷ್ಟ್ರಪತಿಗಳು, ಇದು ತುಂಬಾ ಇಂಪಾರ್ಟೆನ್ಸ್ ಆದಂತಹ ಚಾಪ್ಟರ್ ಅಂತ ಹೇಳ್ತೀವಿ. ಯಾಕಂದ್ರೆ ಭಾರತದ ರಾಷ್ಟ್ರಪತಿಗಳ ಬಗ್ಗೆ ನೈಂಟಿ ಪರ್ಸೆಂಟ್ ಕೇಳಿದ್ರೆ ಉಪರಾಷ್ಟ್ರಪತಿಗಳ ಬಗ್ಗೆ ಟೆನ್ ಪರ್ಸೆಂಟ್ ಕೇಳ್ತಾರೆ. ಯಾವ ರೀತಿ ಇಲ್ಲಿ ಕ್ವಶನ್ಸ್ ಅರೈಸ್ ಆಗತ್ತೆ ಅಂತಂದ್ರೆ ಸಂಬಂಧಿಸಿದ ಆರ್ಟಿಕಲ್ಸ್, ರಾಷ್ಟ್ರಪತಿಯವರಿಗೆ ಸಂಬಂಧಿಸಿದಂತಹ ಪ್ರಮುಖ ಆರ್ಟಿಕಲ್ಸ್ ಅಂತ ಹೇಳ್ತೀವಿ. ಇಲ್ಲಿ ರಾಷ್ಟ್ರಪತಿಯವರ ಅಧಿಕಾರಾವಧಿ, ಅವರ ಪ್ರಮಾಣ ವಚನ, ಅವರ ಅವರ ಮಹಾಭಿಯೋಗ ಯಾವ ರೀತಿ, ಅವರ ಅಧಿಕಾರಾವಧಿ ಏನು, ಅವರ ಕಾರ್ಯಗಳೇನು, ಮತ್ತೆ ಅವರ ಅಧಿಕಾರಾವಧಿ ಎಷ್ಟು, ಅವರಿಗೆ ಯಾವ ರೀತಿ ಚುನಾವಣೆ ನಡೀತದೆ, ಅಲ್ಲಿ ಯಾ ರಾಷ್ಟ್ರಪತಿಯವರ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಯಾರು ಭಾಗವಹಿಸ್ತಾರೆ ಮತ್ತೆ ಯಾರು ಭಾಗವಹಿಸುವುದಿಲ್ಲ, ಅದು ಕೂಡ ನಮಗೆ ಇಂಪಾರ್ಟೆಂಟ್ ಆಗ್ತದೆ. ಇನ್ನು ರಾಷ್ಟ್ರಪತಿಯವರಿಗೆ ಯಾರು ಪ್ರಮಾಣ ವಚನವನ್ನ ಬೋಧಿಸ್ತಾರೆ. ಸೊ ಈ ಕಾನ್ಸೆಪ್ಟ್ ಮೇಲೆ ಒನ್ ಏಟಿ ಒನ್ ಏಟಿ ಟೈಮ್ಸ್ ಪ್ರಶ್ನೆ ಅರೈಸ್ ಆಗಿದೆ. ನಾವು ಓಲ್ಡ್ ಕ್ವಶನ್ ಪೇಪರ್ ರೆಫರ್ ಮಾಡಿ ನೋಡಿದಾಗ ರಾಷ್ಟ್ರಪತಿಯವರ ಮೇಲೆ ಅತ್ಯಂತ ಹೆಚ್ಚು ಬಾರಿ ಪ್ರಶ್ನೆಗಳು ಬಂದಿದೆ ಅಂತ ಹೇಳ್ತೀವಿ. ಇನ್ನು ಉಪರಾಷ್ಟ್ರಪತಿಯವರ ಮೇಲೆ ಕೂಡ ಪ್ರಶ್ನೆ ಬಂದಿದೆ. ಇನ್ನು ನೆಕ್ಸ್ಟ್ ನೋಡ್ಬೇಕು, ಸಂಸತ್ತು, ಪಾರ್ಲಿಮೆಂಟ್ ಅಂತ ಹೇಳಿ ಕರಿತೀವಿ. ಈ ಪಾರ್ಲಿಮೆಂಟ್ ಅಂತ ಹೇಳಿ ಬಂದಾಗ ನಾವು ಇಲ್ಲಿ ಸಂಸತ್ತು ಸಪ್ರೇಟ್ ಆಗಿ ಓದ್ಬೇಕಾಗತ್ತೆ. ಇಲ್ಲಿ ರಾಜ್ಯಸಭೆ ಮತ್ತು ಲೋಕಸಭೆ ಕೂಡ ಇಂಪಾರ್ಟೆನ್ಸ್ ಆಗ್ತದೆ. ಆದ್ರೆ ಸಂಸತ್ತು ಮೇಲೆ ಕ್ವಶನ್ಸ್ ಏನಾಗಿದೆ ಅಂದ್ರೆ ಕಾರ್ಯವಿಧಾನ, ಪಾರ್ಲಿಮೆಂಟ್ ಮಾಡುವ ಪ್ರಮುಖ ಕಾರ್ಯಗಳೇನು, ಅದರ ವಿಧಾನಗಳೇನು, ಅದರ ಅಧಿಕಾರಾವಧಿ, ಮಸೂದೆ, ಮಸೂದೆ ಯಾವ ರೀತಿ ಕಾಯ್ದೆ ಆಗ್ತದ, ಮಸೂದೆ ಯಾವ ರೀತಿ ಮಂಡನೆ ಆಗ್ತದ ಅಂತಕ್ಕಂಥ ಕಾನ್ಸೆಪ್ಟ್ ಮೇಲೆ ಕ್ವಶನ್ಸ್ ಬಂದಿದೆ. ಇದು ಎಷ್ಟು ಬಾರಿ ಅಂದ್ರೆ ಒನ್ ಸೆವೆಂಟಿ ಒಂದೂರ ಎಪ್ಪತ್ತಕ್ಕಿಂತ ಹೆಚ್ಚು ಟೈಮ್ಸ್ ಪ್ರಶ್ನೆ ಬಂದಿದೆ ಈ ಕಾನ್ಸೆಪ್ಟ್ ಮೇಲೆ. ಸೊ ಹಾಗಾಗಿ ಇಲ್ಲಿ ನಾವು ಇದಕ್ಕೆ ಹೆಚ್ಚಿನ ಮಹತ್ವವನ್ನ ಕೊಡ್ಬೇಕಾಗತ್ತೆ. ಇನ್ನ ನೆಕ್ಸ್ಟ್ ನೋಡ್ಬೇಕಾದ್ರೆ ಲೋಕಸಭೆ, ಲೋಕಸಭೆಯ ರಚನೆ ಬಗ್ಗೆ ಸಂವಿಧಾನದ ಎಷ್ಟನೇ ವಿಧಿ ಲೋಕಸಭೆಯ ರಚನೆ ಬಗ್ಗೆ ಹೇಳ್ಕೊಡ್ತದ. ಇನ್ನು ಅದೇ ರೀತಿ ಲೋಕಸಭೆಯ ಸದಸ್ಯರು, ಲೋಕಸಭೆಯ ಸದಸ್ಯರು ಯಾವ ರೀತಿ ಚುನಾವಣೆ ಆಗ್ತದ, ಯಾವ ರೀತಿ ಅವರ ಎಲೆಕ್ಷನ್ಸ್ ನಡೀತದ, ಈ ಕಾನ್ಸೆಪ್ಟ್ ನೋಡ್ಬೇಕಾಗ್ತದ. ಇನ್ನ ನಾಮಕರಣ, ಪ್ರಮಾಣ ವಚನ, ಪ್ರಮಾಣ ವಚನ ಅಂದ್ರೆ ಲೋಕಸಭೆಯ ಸದಸ್ಯರನ್ನು ಯಾರು ಪ್ರಮಾಣ ವಚನ ಬೋಧನೆ ಮಾಡ್ತಾರೆ, ಅವರ ರಾಜೀನಾಮೆ ಏನು, ಮತ್ತು ಲೋಕಸಭೆಯ ಸ್ಪೀಕರ್ ಅಂತಕ್ಕಂತಹ ಅವರು ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಲೋಕಸಭೆಯ ಸ್ಪೀಕರ್ ಅಂತಕ್ಕಂಥವ್ರು ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಈ ಕಾನ್ಸೆಪ್ಟ್ ಮೇಲೆ ಒನ್ ಟ್ವೆಂಟಿ ಟೈಮ್ಸ್ ಪ್ರಶ್ನೆ ಬಂದಿದೆ. ಸೊ ಹಾಗಾಗಿ ಈ ಚಾಪ್ಟರ್ ಕೂಡ ನಮಗ ಬಹಳ ಇಂಪಾರ್ಟೆನ್ಸ್ ಆಗ್ತದೆ. ನಾವು ಲೋಕಸಭೆಯಲ್ಲಿ ಏನೇನ್ ಓದ್ಬೇಕು, ಲೋಕಸಭೆಯ ರಚನೆ ಹೆಂಗಾಗ್ತದ, ಆ ಲೋಕಸಭೆಯಲ್ಲಿ ಭಾಗವಹಿಸುವ ಒಟ್ಟು ಸದಸ್ಯರು, ಅವರ ಪ್ರಮಾಣ ವಚನ, ಅವರು ಯಾವ ರೀತಿ ನಾಮಕರಣಗೊಳ್ತಾರೆ, ಅವರ ರಾಜೀನಾಮೆ ಪತ್ರವನ್ನ ಅವರು ಯಾರಿಗೆ ಕೊಡ್ತಾರೆ ಅಂತಕ್ಕಂಥ ಕಾನ್ಸೆಪ್ಟ್ ನಾವು ಚೆನ್ನಾಗಿ ಓದ್ಕೋಬೇಕಾಗ್ತದೆ. ಇನ್ನು ನೆಕ್ಸ್ಟ್ ನೋಡ್ಬೇಕಂದ್ರೆ ಐವತ್ತು ಟೈಮ್ಸ್ ಪ್ರಶ್ನೆ ಬಂದಿದೆ. ಯಾವ ರೀತಿ ಅಂದ್ರೆ ರಾಜ್ಯಸಭೆಯ ರಚನೆ, ರಾಜ್ಯಸಭೆಯ ರಚನೆ ಯಾವ ರೀತಿ ಆಗ್ತದ, ಅದರಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ, ಯಾರ್ಯಾರು ಭಾಗವಹಿಸುವುದಿಲ್ಲ, ಅವರು ಯಾವ ರೀತಿ ನಾಮಕರಣಗೊಳ್ತಾರೆ, ಅವರ ಪ್ರಮಾಣ ವಚನ ಏನು, ಅವರು ಯಾರಿಗೆ ರಾಜೀನಾಮೆಯನ್ನ ನೀಡ್ತಾರೆ, ರಾಜ್ಯಸಭಾ ಸ್ಪೀಕರ್ ಯಾವ ರೀತಿ ಆಗ್ತಾರೆ ಅಂತಕ್ಕಂಥ ಕಾನ್ಸೆಪ್ಟ್ ಇಂಪಾರ್ಟೆಂಟ್. ಇಲ್ಲಿ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಅಧ್ಯಕ್ಷರಾಗಿರ್ತಾರೆ ಅಂತ ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಇನ್ನು ನೆಕ್ಸ್ಟ್ ನೋಡ್ಬೇಕಂದ್ರೆ ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್, ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ಹೇಳಿ ನಾವು ಯಾರಿಗೆ ಕರಿತೀವಿ? ಸುಪ್ರೀಂ ಕೋರ್ಟ್ ಅನ್ನ ಕರಿತೀವಿ. ಇನ್ನ ಹೈಕೋರ್ಟ್ ಕೂಡ ಅಷ್ಟೇ ಇಲ್ಲಿ ಇಂಪಾರ್ಟೆಂಟ್ ಆಗ್ತದ.
ಇಲ್ಲಿ ಒಟ್ನಲ್ಲಿ ಇಲ್ಲಿ ಟೋಟಲ್ ಎಂಬತ್ತು ಟೈಮ್ಸ್ ಪ್ರಶ್ನೆ ಬಂದಿದೆ ಈ ಕಾನ್ಸೆಪ್ಟ್ ಮೇಲೆ. ಈ ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳೇನು, ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳೇನು, ನ್ಯಾಯಾಧೀಶರು, ಇವರ ವೇತನ, ಅಧಿಕಾರಾವಧಿ, ಪ್ರಮಾಣ ವಚನ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಿಗೆ ಯಾರು ಪ್ರಮಾಣ ವಚನ ಬೋಧನೆ ಮಾಡ್ತಾರೆ, ಇವರ ಅಧಿಕಾರಾವಧಿ ಏನು, ವೇತನ. ಸೊ ಹಾಗಾಗಿ ಈ ಕಾನ್ಸೆಪ್ಟ್ ಕೂಡ ಇಂಪಾರ್ಟೆನ್ಸ್ ಆಗಿದೆ ಅಂತ ನಾವಿಲ್ಲಿ ನೋಡ್ಬೋದು. ಇನ್ನು ನೆಕ್ಸ್ಟ್ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ, ಇದು ಕೂಡ ಫೋರ್ಟಿ ಟೈಮ್ಸ್ ಪ್ರಶ್ನೆ ಬಂದಿದೆ. ರಾಜ್ಯಪಾಲರದು ಸಿಕ್ಸ್ಟಿ ಟೈಮ್ಸ್ ಬಂದಿದೆ. ಇಲ್ಲಿ ಏನ್ ಇಂಪಾರ್ಟೆನ್ಸ್ ಅಂತಂದ್ರೆ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ, ಪ್ರಧಾನ ಮಂತ್ರಿಯ ಕಾರ್ಯ, ಅವರ ಅಧಿಕಾರಾವಧಿ. ಪ್ರಧಾನಿ ಪ್ರಧಾನಮಂತ್ರಿಯವರು ಪ್ರಧಾನಮಂತ್ರಿ ಮತ್ತು ಆತನ ಮಂತ್ರಿಮಂಡಲದ ಕಾರ್ಯ ಏನಾಗಿರ್ತದ, ಅವರ ಗಾತ್ರ, ಪ್ರಧಾನಮಂತ್ರಿ ಮಂಡಲದ ಗಾತ್ರ. ಇನ್ನು ರಾಜ್ಯಪಾಲರು ಅಂತ ಹೇಳಿ ಬಂದಾಗ ನಾವು ರಾಜ್ಯಪಾಲರು ಇಪ್ಪತ್ತೆಂಟು ರಾಜ್ಯಗಳಲ್ಲಿ ರಾಜ್ಯಪಾಲರಿದ್ದಾರೆ. ಅವರ ಕಾರ್ಯಗಳೇನು, ಅವರಿಗೆ ಎಷ್ಟು ವೇತನ, ಅವರ ಅಧಿಕಾರಾವಧಿ ಏನು, ಅವರ ಅಧಿಕಾರಾವಧಿ ಏನಾಗಿರ್ತದೆ, ಅವ್ರಿಗೆ ಯಾರು ಪ್ರಮಾಣ ವಚನವನ್ನ ಬೋಧನೆ ಮಾಡ್ತಾರೆ ಅಂತಕ್ಕಂಥದ್ದು ನಮಗೆ ಇಂಪಾರ್ಟೆನ್ಸ್ ಆಗ್ತದೆ. ಇನ್ನ ನೆಕ್ಸ್ಟ್ ಅದೇ ರೀತಿ ನೆಕ್ಸ್ಟ್ ನೋಡ್ಬೇಕಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆ. ಇಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಅಂದ್ರೆ ಯಾವ ದಿನಾಂಕದಂದು ನಮ್ಮ ಪಂಚಾಂಗ ಪಂಚ ಪಂಚಾಂಗ ಇನ್ನು ನೆಕ್ಸ್ಟ್ ಪಂಚಾಯತ್ ರಾಜ ವ್ಯವಸ್ಥೆ ಅಂತ ಕಾನ್ಸೆಪ್ಟ್ ನಾವು ನೋಡ್ಬೇಕಾದ್ರೆ ಐವತ್ತು ಟೈಮ್ಸ್ ಪ್ರಶ್ನೆ ಬಂದಿದೆ. ಯಾವ ರೀತಿ ಅಂದ್ರೆ ರಾಜ್ಯಸಭೆಯ ರಚನೆ, ರಾಜ್ಯಸಭೆಯ ರಚನೆ ಯಾವ ರೀತಿ ಆಗ್ತದ, ಅದರಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ, ಯಾರ್ಯಾರು ಭಾಗವಹಿಸುವುದಿಲ್ಲ, ಅವರು ಯಾವ ರೀತಿ ನಾಮಕರಣಗೊಳ್ತಾರೆ, ಅವರ ಪ್ರಮಾಣ ವಚನ ಏನು, ಅವರು ಯಾರಿಗೆ ರಾಜೀನಾಮೆಯನ್ನ ನೀಡ್ತಾರೆ, ರಾಜ್ಯಸಭಾ ಸ್ಪೀಕರ್ ಯಾವ ರೀತಿ ಆಗ್ತಾರೆ ಅಂತಕ್ಕಂಥ ಕಾನ್ಸೆಪ್ಟ್ ಇಂಪಾರ್ಟೆಂಟ್. ಇಲ್ಲಿ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಅಧ್ಯಕ್ಷರಾಗಿರ್ತಾರೆ ಅಂತ ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಇನ್ನು ನೆಕ್ಸ್ಟ್ ನೋಡ್ಬೇಕಂದ್ರೆ ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್, ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ಹೇಳಿ ನಾವು ಯಾರಿಗೆ ಕರಿತೀವಿ? ಸುಪ್ರೀಂ ಕೋರ್ಟ್ ಅನ್ನ ಕರಿತೀವಿ. ಇನ್ನ ಹೈಕೋರ್ಟ್ ಕೂಡ ಅಷ್ಟೇ ಇಲ್ಲಿ ಇಂಪಾರ್ಟೆಂಟ್ ಆಗ್ತದ. ಇಲ್ಲಿ ಒಟ್ನಲ್ಲಿ ಇಲ್ಲಿ ಟೋಟಲ್ ಎಂಬತ್ತು ಟೈಮ್ಸ್ ಪ್ರಶ್ನೆ ಬಂದಿದೆ ಈ ಕಾನ್ಸೆಪ್ಟ್ ಮೇಲೆ. ಈ ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳೇನು, ಸರ್ವೋಚ್ಚ ನ್ಯಾಯಾಲಯದ ಕಾರ್ಯಗಳೇನು, ನ್ಯಾಯಾಧೀಶರು, ಇವರ ವೇತನ, ಅಧಿಕಾರಾವಧಿ, ಪ್ರಮಾಣ ವಚನ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಿಗೆ ಯಾರು ಪ್ರಮಾಣ ವಚನ ಬೋಧನೆ ಮಾಡ್ತಾರೆ, ಇವರ ಅಧಿಕಾರಾವಧಿ ಏನು, ವೇತನ. ಸೊ ಹಾಗಾಗಿ ಈ ಕಾನ್ಸೆಪ್ಟ್ ಕೂಡ ಇಂಪಾರ್ಟೆನ್ಸ್ ಆಗಿದೆ ಅಂತ ನಾವಿಲ್ಲಿ ನೋಡ್ಬೋದು. ಇನ್ನು ನೆಕ್ಸ್ಟ್ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ, ಇದು ಕೂಡ ಫೋರ್ಟಿ ಟೈಮ್ಸ್ ಪ್ರಶ್ನೆ ಬಂದಿದೆ. ರಾಜ್ಯಪಾಲರದು ಸಿಕ್ಸ್ಟಿ ಟೈಮ್ಸ್ ಬಂದಿದೆ. ಇಲ್ಲಿ ಏನ್ ಇಂಪಾರ್ಟೆನ್ಸ್ ಅಂತಂದ್ರೆ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ, ಪ್ರಧಾನ ಮಂತ್ರಿಯ ಕಾರ್ಯ, ಅವರ ಅಧಿಕಾರಾವಧಿ.
ಪ್ರಧಾನಿ ಪ್ರಧಾನಮಂತ್ರಿಯವರು ಪ್ರಧಾನಮಂತ್ರಿ ಮತ್ತು ಆತನ ಮಂತ್ರಿಮಂಡಲದ ಕಾರ್ಯ ಏನಾಗಿರ್ತದ, ಅವರ ಗಾತ್ರ, ಪ್ರಧಾನಮಂತ್ರಿ ಮಂಡಲದ ಗಾತ್ರ. ಇನ್ನು ರಾಜ್ಯಪಾಲರು ಅಂತ ಹೇಳಿ ಬಂದಾಗ ನಾವು ರಾಜ್ಯಪಾಲರು ಇಪ್ಪತ್ತೆಂಟು ರಾಜ್ಯಗಳಲ್ಲಿ ರಾಜ್ಯಪಾಲರಿದ್ದಾರೆ. ಅವರ ಕಾರ್ಯಗಳೇನು, ಅವರಿಗೆ ಎಷ್ಟು ವೇತನ, ಅವರ ಅಧಿಕಾರಾವಧಿ ಏನು, ಅವರ ಅಧಿಕಾರಾವಧಿ ಏನಾಗಿರ್ತದೆ, ಅವ್ರಿಗೆ ಯಾರು ಪ್ರಮಾಣ ವಚನವನ್ನ ಬೋಧನೆ ಮಾಡ್ತಾರೆ ಅಂತಕ್ಕಂಥದ್ದು ನಮಗೆ ಇಂಪಾರ್ಟೆನ್ಸ್ ಆಗ್ತದೆ. ಇನ್ನ ನೆಕ್ಸ್ಟ್ ಅದೇ ರೀತಿ ನೆಕ್ಸ್ಟ್ ನೋಡ್ಬೇಕು, ಪಂಚಾಯತ್ ರಾಜ್ಯ ವ್ಯವಸ್ಥೆ ಮೊದಲು ಯಾವ ರಾಜ್ಯ ಅಳವಡಿಸ್ಕೊಟ್ಟು, ಅಂದಿನ ಕಾಲದಲ್ಲಿ ಯಾವ ಪ್ರಧಾನಿ ಇದ್ರು, ದಿನಾಂಕ ಇಂಪಾರ್ಟೆನ್ಸ್ ಆಗ್ತದೆ. ಇನ್ನು ಕಾಯ್ದೆ, ಕಾಯ್ದೆ ಕೂಡ ನಮಗೆ ಇಂಪಾರ್ಟೆಂಟ್. ಇನ್ನ ಪಂಚಾಯತ್ ಅಂತಕ್ಕಂತಹ ಒಂದು ಕಾನ್ಸೆಪ್ಟ್ ಮ್ಯಾಂಡಮಸ್ ರಿಟ್ಗಳು ಅಂತ ಹೇಳಿ ಬಂದಾಗ ಯಾವ ರೀತಿ ಕ್ವಶನ್ಸ್ ಇಲ್ಲಿ ಅರೈಸ್ ಆಗ್ಬೋದಂತಂದ್ರೆ ಐದು ಪ್ರಮುಖ ರಿಟ್ಗಳು ಬರ್ತಾವ. ಅದರಲ್ಲಿ ಮ್ಯಾಂಡಮಸ್ ಈ ರಿಟ್ ಏನನ್ನ ತಿಳಿಸ್ಕೊಡ್ತದೆ, ಏನನ್ನ ಹೇಳ್ಕೊಡ್ತದೆ. ಸೊ ಇದು ಆ ಬಹು ಆಯ್ಕೆ ಈ ಥಿಯರಿ ಟೈಪ್ ಇಲ್ಲಿ ಕ್ವಶನ್ಸ್ ಬಂದಿರ್ತದ. ಹಾಗಾಗಿ ನಮಗಿದು ಅಲ್ಲಿಯೂ ಕೂಡ ಇಂಪಾರ್ಟೆನ್ಸ್ ಆಗ್ತದ. ಅಮೆಂಡ್ಮೆಂಟ್ ಅಂತ ಹೇಳ್ತೀವಿ. ಯಾವ ರೀತಿ ಅಂದ್ರೆ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡುವಾಗ ಎಷ್ಟು ಅದ್ಭುತವಾಗಿ ರಚನೆ ಮಾಡಿದ್ದಾರೆ ಅಂದ್ರೆ, ನಾವು ನಮ್ಮ ಸಂವಿಧಾನದಲ್ಲಿ ಕೆಲವು ಹೊಸ ಹೊಸ ನಿಯಮಗಳನ್ನ, ಹೊಸ ಹೊಸ ಸ್ಕೀಮ್ ಆಗ್ಲಿ ಯೋಜನೆಯನ್ನಾಗ್ಲಿ ಅಳವಡಿಸ್ಬೇಕಂತ ಹೇಳಿ ಅವರು ಸಂವಿಧಾನವನ್ನು ನಾವು ತಿದ್ದುಪಡಿ ಮಾಡ್ಬಹುದಂತ ಹೇಳಿ ಒಂದು ಸಪ್ರೇಟ್ ಆಗಿ ಒಂದು ಚಾಪ್ಟರ್ ಅನ್ನ ಮಾಡಿದ್ದಾರೆ. ಇಲ್ಲಿ ಯಾವ ರೀತಿ ಕ್ವಶನ್ಸ್ ಆಗತ್ತೆ ಅಂದ್ರೆ, ಯಾವ ವರ್ಷ ತಿದ್ದುಪಡಿ ಮಾಡಲಾಯಿತು, ತಿದ್ದುಪಡಿ ಮಾಡಿ ಯಾವ ವಿಷಯವನ್ನ ನಾವು ಸೇರಿಸಿದ್ವಿ, ಸೊ ಆ ಕಾನ್ಸೆಪ್ಟ್ ಇಂಪಾರ್ಟೆಂಟ್. ಇನ್ನ ಯಾವ ತಿದ್ದುಪಡಿ ತರಲಾಯಿತು, ಯಾವ ವಿಧಿಗೆ ಯಾವ ತಿದ್ದುಪಡಿ ತರಲಾಯಿತು ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಸೊ ಇದು ಬಹಳ ಇಂಪಾರ್ಟೆನ್ಸ್ ಆಗ್ತದೆ ನಮಗ. ಈ ಒಟ್ಟಿನಲ್ಲಿ ಇದು ಹಂಡ್ರೆಡ್ ಟೈಮ್ಸ್ ಈ ತಿದ್ದುಪಡಿ ಚಾಪ್ಟರ್ ಮೇಲೆ ಕ್ವಶನ್ಸ್ ಅರೈಸ್ ಆಗಿದೆ. ಇನ್ ನೆಕ್ಸ್ಟ್ ಬಂದಾಗ ಲೋಕಸಭೆ ಎಲೆಕ್ಷನ್ ನಡೀತಿದೆ, ಹಾಗಾಗಿ ಚುನಾವಣೆ ಬಗ್ಗೆ ನಾವು ಓದ್ಕೋಬೇಕು. ಚುನಾವಣೆ ಆಯೋಗ ಯಾವಾಗ ಸ್ಥಾಪನೆ ಆಯಿತು, ಮೊದಲ ಚುನಾವಣಾ ಆಯೋಗ ಯಾವ ರೀತಿ ಇತ್ತು, ಚುನಾವಣೆಯ ಸ್ವರೂಪ, ಇನ್ನು ಕೆಲವು ಪಕ್ಷಗಳ ಬಗ್ಗೆ ನಾವು ಇಲ್ಲಿ ಓದ್ಕೋಬೇಕಾಗ್ತದೆ. ಚುನಾವಣಾ ಅಧಿಕಾರಿ, ಚುನಾವಣೆಯ ಅಧಿಕಾರ ಎಷ್ಟು, ಅದರ ಆಯುಕ್ತರ ಬಗ್ಗೆ ನಾವು ಓದ್ಕೋಬೇಕಾಗತ್ತೆ. ಇನ್ನು ಮತದಾನ, ಚುನಾವಣೆಯಲ್ಲಿ ಯಾವ ರೀತಿ ಮತದಾನ ನಡೀತದ ಅಂತಕ್ಕಂಥದ್ದು ನಾವು ಇಲ್ಲಿ ಥಿಯರಿ ಟೈಪ್ ಒಂದೊಂದಾಗಿ ಒಂದೊಂದು ಕಾನ್ಸೆಪ್ಟ್ ಅನ್ನ ಓದ್ಕೋಬೇಕಾಗ್ತದ. ಇನ್ನು ತುರ್ತು ಪರಿಸ್ಥಿತಿ, ಎಮರ್ಜೆನ್ಸಿ ಅಂತ ಹೇಳ್ತೀವಿ ನಾವು. ಇದನ್ನ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ಅಂದ್ರೆ, ಒಂದೊಂದಾಗಿ ವಿಧಿಗಳು, ತುರ್ತು ಪರಿಸ್ಥಿತಿ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ ಅಂತ ಬರುತ್ತೆ. ಸೊ ಯಾವ ವಿಧಿ ಅದರ ಬಗ್ಗೆ ತಿಳಿಸ್ಕೊಡ್ತದೆ, ಇನ್ನು ಯಾವ ವರ್ಷ ತರಲಾಯಿತು ಅಂತಕ್ಕಂಥದ್ದು ನಮಗೆ ಇಂಪಾರ್ಟೆಂಟ್. ಇನ್ನು ರಾಜ್ಯಗಳ ತುರ್ತು ಪರಿಸ್ಥಿತಿ, ರಾಷ್ಟ್ರಪತಿಗಳ ಆಳ್ವಿಕೆ, ಅಂದ್ರೆ ತುರ್ತು ಪರಿಸ್ಥಿತಿಯಲ್ಲಿ ರಾಷ್ಟ್ರಪತಿಯವರು ಯಾವ ರೀತಿ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ ಅದನ್ನು ಕೂಡ ನಾವು ಇಲ್ಲಿ ಓದ್ಕೋಬೇಕಾಗ್ತದೆ. ಇನ್ ನೆಕ್ಸ್ಟ್ ಒಂದು ನೋಡಿದಾಗ, ಸೊ ಇದಷ್ಟು ಇಂಪಾರ್ಟೆನ್ಸ್ ಇವತ್ತಿನ ಟಾಪಿಕ್. ನಾವು ಭಾರತದ ಸಂವಿಧಾನವನ್ನ ಓದುವಾಗ ಯಾವ್ಯಾವ ಚಾಪ್ಟರ್ಸ್ ಅನ್ನ ಓದ್ಬೇಕು.